ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ನಿಮಗೆಲ್ಲ ನಂದು ಉತ್ತರ ಕರ್ನಾಟಕದ ಅಡುಗೆ ನೋಡಿ ಬೇಜಾರಾಗಿರ್ಬೋದು ಅಂದ್ಕೊಂಡಿನಿ. ಇವತ್ತೊಂದು ಸ್ಪೆಷಲ್ ಐಟಮ್ ತೊಗೊಂಬರ್ತೀನಿ. ಅದೇನಪ್ಪ ಅಂದ್ರೆ ಮಾರ್ವಾಡಿಯರ್ ಸ್ಪೆಷಲ್ ಇದು ದಹಿವಾಲ ಮಿರ್ಚಿ ಕೂಟ್ ಅಂತೇಳಿ ಇದಕ್ಕಂತಾರೆ. ನೀವೇನು ಬೇಕಾದರೂ ಅನ್ಕೋಬೋದು ಇದಕ್ಕೆ. ಇದು ದಪ್ಪ ಮೆಣಸಿನ್ಕಾಯಿ ಯೂಸ್ ಮಾಡಿಕೊಂಡು ಮಾಡಿರುವಂಥ ಒಂದು ರೆಸಿಪಿ. ಬರ್ರಿ ಹಂಗಾರೆ ನೋಡೋಣಂಥದ್ದು ಹೆಂಗೆ ಮಾಡೋದು ಅಂತೇಳಿ. ಮೊದಲಿಗೆ ನಾನು ಇಲ್ಲಿ ಒಂದು 1/4 kg ಅಷ್ಟು ದಪ್ಪಂದು ಮೆಣಸಿನ್ಕಾಯಿ ತೊಗೊಂಡಿನಿ. ಈ ರೀತಿ ದಪ್ಪಾಗಿರುವಂಥ ತೊಗೊಳ್ರಿ, ಅಂದ್ರೆ ಖಾರ ಇರೋದಿಲ್ಲ. ಮತ್ತು ಒಂದು ದೊಡ್ಡದೊಂದು ಉಳ್ಳಾಗಡ್ಡಿಯನ್ನು ಕಟ್ ಮಾಡಿ ಇಟ್ಕೊಂಡಿನಿ. ಸ್ವಲ್ಪ ದೊಡ್ಡ ದೊಡ್ಡ ಕಟ್ ಮಾಡ್ಕೊಳ್ರಿ. ಮತ್ತು ಒಂದು ಸ್ವಲ್ಪ ಸಿಹಿಯಾದ ಮೊಸರು ತೊಗೊಳ್ರಿ. ಅಂದ್ರೆ ಸಿಹಿ ಅಂದ್ರೆ ಹುಳಿ ಇಲ್ಲದೆ ಇರುವಂಥ ಮೊಸರನ್ನು ಒಂದು ಬಟ್ಲು ತೊಗೊಳ್ರಿ. ಮತ್ತು ಒಂದು 8-10 ಗೋಡಂಬಿ ತೊಗೊಂಡೇನಿ. ಮತ್ತು ಒಂದು ಸ್ವಲ್ಪ ಒಣ ಕೊಬ್ಬರಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿನಿ. ಮತ್ತು ಒಂದು ಸ್ಪೂನಷ್ಟು ಬಿಳಿ ಎಳ್ಳು ತೊಗೊಂಡಿನಿ. ಯಾವ್ದು ಎಳ್ಳಾದ್ರೂ ಬೇಕಾದ್ರೂ ತೊಗೋಬೋದು. ಮತ್ತು ಒಂದು ಸ್ವಲ್ಪ ಶೇಂಗಾ ಕಾಳು, ಮತ್ತು ಒಂದು ಸ್ವಲ್ಪ ಧನಿಯಾ, ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಮತ್ತು ಒಂದು ಸ್ವಲ್ಪ ಶುಂಠಿ, ಮತ್ತು ಒಂದು ಸ್ವಲ್ಪ 1/4 ಚಮಚದಷ್ಟು ನಾನು ಮೆಂತ್ಯ ತೊಗೊಂಡೀನಿ. ಭಾಳ ತೊಗೊಳೋದಕ್ಕೆ ಹೋಗ್ಬೇಡ್ರಿ, ಮೆಂತ್ಯ ಕಹಿ ಆಗುತ್ತೆ. ಸ್ವಲ್ಪ 1/4 ಚಮಚಕ್ಕಿಂತ ಕಮ್ಮಿ ತೊಗೊಂಡ್ರೂ ಪರವಾಗಿಲ್ಲ. ಈಗ ನಾನು ಮೆಣಸಿನ್ಕಾಯಿಗಳನ್ನು ಈ ರೀತಿ ಕಟ್ ಮಾಡ್ಕೋತೀನಿ. ನೀವು ಬೇಕಿದ್ರೆ ಸಣ್ಣ ಸಣ್ಣ ಪೀಸ್ ಆದರೂ ಕಟ್ ಮಾಡ್ಕೋಬೋದು. ನಾನಿಲ್ಲೊಂದು ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಂಡಿನಿ. ಈ ರೀತಿಯಾಗಿ ಎಲ್ಲ ಮೆಣಸಿನ್ಕಾಯಿಗಳನ್ನು ನೀವು ಕಟ್ ಮಾಡಿಟ್ಕೊಳ್ರಿ. ನೋಡಿರಿ, ಈ ಥರ ಎಲ್ಲ ಮೆಣಸಿನ್ಕಾಯಿನ ಕಟ್ ಮಾಡಿಟ್ಕೊಂಡಿನಿ. ಈಗ ಒಂದು ಪಾತ್ರೆ ತೊಗೊಂಡಿನಿ. ಅದ್ರೊಳಗೆ ನಾನು ಇವನ್ನೆಲ್ಲ ಹುರಿಯೋದಕ್ಕೆ ಹಾಕೋತೀನಿ. ಇದ್ರ ಜೊತೆಗೆ ನೀವು ಶುಂಠಿ ಬೆಳ್ಳುಳ್ಳಿ ಹಾಕೊಳೋದಕ್ಕೆ ಹೋಗ್ಬೇಡ್ರಿ. ಅದನ್ನು ಸಪ್ರೇಟಾಗಿ ಕುಟ್ಟಿ ಎಣ್ಣೆ ಒಳಗೆ ಹಾಕ್ಕೊಳ್ರಿ, ಅಂದ್ರೆ ಚಲೋ ಆಕೈತದ. ಈಗ ಇವನ್ನೆಲ್ಲ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡು ಬರ್ತೇನೆ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ, ಜಾಸ್ತಿ ಏನು ಬೇಕಾಗೋದಿಲ್ಲ. ಗೋಡಂಬಿ ಬೇಕಿದ್ರೆ ಒಂಚೂರು ಪೀಸ್ ಪೀಸ್ ಮಾಡಿ ಹಾಕ್ಕೊಳ್ರಿ, ಅಂದ್ರೆ ಬೇಗ ಇದು ಫ್ರೈ ಆಗೋದಿಲ್ಲ ಅಂತಂದೇಳಿ. ಬೇಕಾದ್ರೆ ಒಂದು ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡು ಹುರ್ಕೊಳ್ರಿ, ಚಲೋ ತಂಗ ಜಲ್ದಿ ಫ್ರೈ ಆಗಿಬಿಡ್ತೈತಿ. ಈ ಥರ ಒಂಚೂರು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಬಿಡ್ರಿ. ಭಾಳ ಫ್ರೈ ಏನು ಬೇಡ, ಯಾಕಂದ್ರೆ ಇದನ್ನು ಆಮೇಲೆ ಎಣ್ಣೆ ಒಳಗನ ಹಾಕೋಬೇಕಾಕೈತೆ ನಾವು. ನೋಡಿರಿ, ಇಷ್ಟು ಫ್ರೈ ಆದ್ರೆ ಸಾಕು. ಇದನ್ನೊಂದು ಪಾತ್ರೆ ತಕ್ಕೊಂಡ್ಬಿಡ್ರಿ. ಭಾಳ ಅಂದ್ರೆ ಭಾಳ ಮಸ್ತಾಗತ್ತೆ ರೀ ಇದು ರೆಸಿಪಿ. ಚಪಾತಿ, ಕುಲ್ಚಾ, ನಾನ್, ರೋಟಿ ಯಾವುದ್ರ ಜೊತೆಗೆ ಬೇಕಾದರೂ ತಿನ್ಬೋದು. ಮತ್ತು ಅನ್ನದ ಜೊತೆ ಬೇಕಾದರೂ ನೀವು ಇದನ್ನ ಹಚ್ಕೊಂಡು ತಿನ್ಬೋದು. ಅಷ್ಟು ಮಸ್ತಾಗತ್ತೆ ಇದು ರೆಸಿಪಿ. ಅದಕ್ಕೋಸ್ಕರ ನಾನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಈಗ ಒಂದು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ನೆಲ್ಲ, ಅದನ್ನು ಎಣ್ಣೆ ಹಾಕ್ಕೊಂಡು ಉಳ್ಳಾಗಡ್ಡಿ ಚಲೋ ತಂಗ ಫ್ರೈ ಆಗ್ಬೇಕಿದು. ಸ್ವಲ್ಪ ಕಪ್ಪಗಾಗ್ಬೇಕು, ಕಲರ್ ಚೇಂಜ್ ಆಗ್ಬೇಕು ನೋಡಿರಿ ಈ ಥರ. ಅಂದ್ರೆ ಪಲ್ಯಕ್ಕೆ ಭಾಳ ಚಲೋ ಆಕೈತಿ. ಇದನ್ನು ಕೂಡ ಒಂದು ಪಾತ್ರೆ ಒಳಗೆ ತೆಗೆದಿಟ್ಕೊಂಡು ಬಿಡ್ತೀನಿ. ಈಗ ಮೆಣಸಿನ್ಕಾಯಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ನೆಲ್ಲ ಅದನ್ನು ಹಾಕ್ಕೊತೀನಿ. ಇದಕ್ಕೊಂದು ಸ್ವಲ್ಪ ಚಲೋ ತಂಗೆ ಎಣ್ಣೆ ಹಾಕ್ಕೊಂಡು ಇದನ್ನು ಕೂಡ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅಂದ್ರೆ ಸ್ವಲ್ಪ ಖಾರ ಕಮ್ಮಿ ಆಕೈತಿ. ಖಾರ ಇಲ್ಲ ಇದು ಆ್ಯಕ್ಚುಲಿ, ಆದರೂ ಸ್ವಲ್ಪ ಹುರ್ಕೊಂಡ್ರೆ ರುಚಿ ಬರ್ತೈತಿ ಇದು. ಅದಕ್ಕೋಸ್ಕರ ಇದನ್ನೊಂದು ಸ್ವಲ್ಪ ಚಲೋ ತಂಗ ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಇಷ್ಟಾದ್ರೆ ಸಾಕು. ಈಗ ಇದನ್ನು ಕೂಡ ಒಂದು ಪಾತ್ರೆ ಒಳಗೆ ತೆಗೆದಿಟ್ಕೊಂಡು ಬಿಡ್ತೀನಿ.
ಈಗ ಆಗಲೇ ಹುರಿದಿಟ್ಕೊಂಡಿದ್ದೆಲ್ಲ ಐಟಮ್ಸ್ ಅದನ್ನೆಲ್ಲನೂ ಉಳ್ಳಾಗಡ್ಡಿ ಮತ್ತು ಗೋಡಂಬಿ ಶೇಂಗಾ ಅದೆಲ್ಲ ಹುರಿದಿಟ್ಕೊಂಡಿದ್ನಲ್ಲ ಅದು ಎಲ್ಲನೂ ಈ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬಂದ್ಬಿಟ್ರಿ. ಉಳ್ಳಾಗಡ್ಡಿ ಇತ್ತಲ್ಲ ಅದನ್ನು ಕೂಡ ಹಾಕ್ಕೊತೀನಿ. ಮೊದ್ಲಕ್ಕ ಒಂದು ರೌಂಡ್ ಹಂಗನ ನೀವು ನೀರು ಹಾಕ್ಕೊಳ್ಳಾರ್ದು ಒಂದು ಸ್ವಲ್ಪ ಮಿಕ್ಸಿ ತಿರುಗಿಸ್ಕೊಂಡು ಬರ್ರಿ. ಆಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚಲೋ ತಂಗೆ ತಿರುಗಿಸ್ಕೊಂಬರ್ರಿ. ಶುಂಠಿ ಬೆಳ್ಳುಳ್ಳಿ ಕೂಡ ನಾನು ಇದ್ರ ಜೊತೆಗೆ ಹಾಕ್ಕೊಂಡಿನಿ. ಇದ್ರ ಜೊತೆಗೆ ಬೇಕಾದರೂ ಹಾಕ್ಕೋಬೋದು, ಇಲ್ಲ ಒಂಚೂರು ಕುಟ್ಟಿ ಎಣ್ಣೆ ಒಳಗೆ ಬೇಕಾದ್ರೂ ಹಾಕ್ಕೋಬೋದು. ಈಗ ಒಂದು ಸ್ವಲ್ಪ ನೀರು ಹಾಕಿ ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ ನಾನು. ನೋಡಿರಿ, ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬಂದುಬಿಡ್ರಿ ಇದನ್ನು. ಈಗ ಮೊಸರು ಇತ್ತಲ್ಲ, ಇದನ್ನೊಂದು ಸ್ವಲ್ಪ ಬೀಟ್ ಮಾಡ್ಕೊಳ್ರಿ. ಹಳಕಳಕಿರಬಾರ್ದು ಇದು ಮೊಸರು, ಚಲೋ ತಂಗೆ ಬೀಟ್ ಮಾಡ್ಕೊಂಬಿಡ್ರಿ. ಬೀಟ್ ಮಾಡಿ ಇಟ್ಕೊಂಬಿಡ್ರಿ ಇದನ್ನು. ಇದು ಮೊಸರು ಹಾಕ್ತೀವಲ್ರಿ, ಇದ್ರ ಸ್ಪೆಷಲ್ ಪಲ್ಯ ಅಂತಂದ್ರೆ ಇದು ನೋಡಿರಿ, ಮೊಸರು ಹಾಕೋದು ಸ್ಪೆಷಾಲಿಟಿ ಇದಕ್ಕೆ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ. ಇದಕ್ಕೊಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಅರ್ಧ ಸ್ಪೂನ್ ಸಾಸಿವೆ ಮತ್ತು ಒಂದು ಅರ್ಧ ಸ್ಪೂನ್ಗಿಂತ ಕಮ್ಮಿ ಕಪ್ಪು ಜೀರಿಗೆ ಹಾಕ್ಕೊಂಡಿನಿ. ಇದ್ರೆ ಹಾಕ್ಕೊಳ್ರಿ, ಇರಲಿಲ್ಲ ಅಂದ್ರೆ ಪರವಾಗಿಲ್ಲ, ನಡೀತೈತಿ. ಮತ್ತು ಒಂದು ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡಿನಿ. ಹಾಕ್ಕೊಂಡು ಇದೆಲ್ಲ ಎಣ್ಣೆಯೊಳಗೆ ಚಲೋ ತಂಗ ಚಟಪಟ ಅನ್ಬೇಕು. ಈಗ ಒಂದು ಸ್ವಲ್ಪ ಅರಿಶಿಣ ಪುಡಿ ಹಾಕ್ಕೊತೀನಿ. ಇದು ಕೂಡ ಸ್ವಲ್ಪ ಎಣ್ಣೆಯೊಳಗೆ ಫ್ರೈ ಮಾಡ್ಕೊಳ್ರಿ. ಮತ್ತು ರುಬ್ಬಿಟ್ಕೊಂಡಿದ್ನಲ್ಲ ಮಿಶ್ರಣ, ಅದನ್ನ ಇದ್ರೊಳಗೆ ಹಾಕ್ಕೊಂಬಿಡ್ರಿ. ಇದ್ರೊಳಗೆ ಒಂದು ಸ್ವಲ್ಪ ಜಾರೊಳಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಇದ್ರೊಳಗೆ ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಎಣ್ಣೆಯೊಳಗೆ ಫ್ರೈ ಮಾಡ್ಕೊಳ್ರಿ. ಈ ಥರ ಕೈ ಬಿಡಬ್ಯಾಡ್ರಿ, ಉರಿ ಸಣ್ಣ ಇಟ್ಕೊಳ್ರಿ, ಇಲ್ಲಾಂದ್ರೆ ಹೊತ್ತದಂಗೆ ಆಗ್ಬಿಡ್ತೈತಿ. ಯಾಕಂದ್ರೆ ಇದ್ರ ಗೋಡಂಬಿ ಮತ್ತು ಶೇಂಗಾ ಪೇಸ್ಟ್ ಐತಲ್ಲ, ಜಲ್ದಿನ ಹೊತ್ತು ಬಿಡ್ತೈತಿ. ಸ್ವಲ್ಪ ನೀರು ಹಾಕ್ಕೊಳ್ರಿ. ನೀರು ಹಾಕ್ಕೊಂಡು ಇದನ್ನು ಎಣ್ಣೆಯೊಳಗೆ ಒಂದೆರಡು ನಿಮಿಷ ಚಲೋ ತಂಗ ಕೈ ಆಡಿಸ್ಕೊಂತ ಇರ್ರಿ. ನೋಡಿರಿ, ಇದು ಕುದಿ ಹತ್ತಲ್ಲ, ಕುದಿ ಹತ್ತಿದ ತಕ್ಷಣ ಆಗಲೇ ಮೆಣಸಿನ್ಕಾಯಿ ಹುರಿದು ಇಟ್ಕೊಂಡಿದ್ದೆಲ್ಲ ಆ ಮೆಣಸಿನ್ಕಾಯಿನ ಇದ್ರೊಳಗೆ ಹಾಕ್ಕೊತೀನಿ. ಹಾಕ್ಕೊಂಡು ಇದನ್ನು ಕೂಡ ಚಲೋ ತಂಗೆಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು 5 ನಿಮಿಷ ಸ್ವಲ್ಪ ಸ್ವಲ್ಪ ಮೆತ್ತಗಾಗೋ ಥರ ಇದನ್ನು ಕುದಿಸ್ಕೋಬೇಕು. ಇಲ್ಲ ಅಂದ್ರೆ ಬಿರುಸಾಗಿದ್ರೆ ಚಪಾತಿ ಜೊತೆಗೆ ತಿನ್ನೋದಕ್ಕೆ ಚಲೋ ಅನ್ಸೋದಿಲ್ಲ. ಸ್ವಲ್ಪ ಇದು ಮೆತ್ತಗಾಗುವಾಗ ಕುದಿಸ್ಕೊಳ್ರಿ. ಇದಕ್ಕೊಂಚೂರು ಗರಂ ಮಸಾಲ ಹಾಕ್ಕೊಂಡಿನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿನಿ. ಈಗ ಎಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಂಬಿಟ್ರಿ. ಈಗ ಲಾಸ್ಟಿಗೆ ನಾನು ಮೊಸರು ಇಟ್ಕೊಂಡಿದ್ದೆಲ್ಲ, ಬೀಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಆ ಮೊಸರನ್ನ ಹಾಕ್ಕೊತೀನಿ ನೋಡಿರಿ. ಇದ್ರೊಳಗೆ ಮೊಸರನ್ನ ಹಾಕ್ಕೊಂಡು ಮತ್ತು ಇದನ್ನೆಲ್ಲ ಚಲೋ ತಂಗ ಕೂಡಿಸ್ಕೊಂಡ್ಬಿಡ್ರಿ. ಕೂಡಿಸ್ಕೊಂಡು ಈಗ ಇದನ್ನು ಒಂದು ಸ್ವಲ್ಪ ಮುಚ್ಚಿ ಒಂದು 5 ನಿಮಿಷ ಸಣ್ಣ ಉರಿ ಇಟ್ಕೊಂಡು ಕುದಿಯೋದಕ್ಕೆ ಬಿಟ್ಬಿಡ್ರಿ. ಕುದಿಬೇಕಿದು ಒಂಚೂರು. ಮೆಣಸಿನ್ಕಾಯಿ ಒಂದು ಸ್ವಲ್ಪ ಮೆತ್ತಗಾತಂದ್ರೆ ಭಾಳ ಚಲೋ ಅನಿಸ್ತೈತಿ. ದಪ್ಪ ಇಲ್ಲ ಅಂದ್ರೆ ಬಿರುಸು ಬಿರುಸು ಅನ್ಸುತ್ತಲ್ಲ, ಚಪಾತಿ ಜೋಡಿ ಮತ್ತು ಅನ್ನದ ಜೋಡಿ ತಿನ್ನೋದಕ್ಕೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ. ಒಂದು 5 ನಿಮಿಷ ಇದನ್ನು ಮುಚ್ಚಿ ಕುದಿಸ್ಕೊಂಬಿಡ್ರಿ. ಈಗ ಲಾಸ್ಟಿಗೆ ನಾನು ಕೊತ್ತಂಬರಿ ಹಾಕ್ಕೊಂಡು ನೋಡಿರಿ.
ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಂಬಿಟ್ರಿ ಅಂತಂದೆ ಅಂದ್ರೆ ನಮ್ಮದು ದಹಿವಾಲ ಮಿರ್ಚ್ ಕೂಟ್ ರೆಡಿ ಆಗೈತೆ ನೋಡಿರಿ. ಭಾಳ ಅಂದ್ರೆ ಭಾಳ ಮಸ್ತಾಗಿರ್ತೈತೆ ರೀ. ಚಪಾತಿ, ಕುಲ್ಚಾ, ನಾನ್ ಜೊತೆಗಂತೂ ಭಾರಿ ಹೇಳಿ ಮಾಡಿಸಿದಂಥ ಕಾಂಬಿನೇಷನ್ ನೋಡಿರಿ. ನೋಡಿದ್ರಲ್ಲ, ಇವತ್ತೊಂದು ಸ್ವಲ್ಪ ಡಿಫ್ರೆಂಟ್ ಆದಂಥ ರೆಸಿಪಿಯನ್ನು ನಾನು ನಿಮ್ಗೆ ಇವತ್ತು ಹೇಳ್ಕೊಟ್ಟಿನಿ. ಖಂಡಿತವಾಗ್ಲೂ ಮನೆಯೊಳಗೆ ನೀವು ಟ್ರೈ ಮಾಡಿರಿ. ಹೆಂಗಾಗೈತೆ ಅಂಥೇಳಿ ನನಗೂ ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನಂದು ರೆಸಿಪಿ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. Thank you.